ಏನವ್ವ ನನ್ನ ಜನ್ಮ, ಎಲ್ಲಾರ್ದು ಒಂದು ಜನ್ಮ ಇದ್ರ ನಂದೊಂದು ಜನ್ಮ. ಇಟ್ಟೆಲ್ಲ ಮುಂಜಾನೆ ಹೊತ್ತು ಹೊಂಡ್ರೆ ಸಾಕು, ಮುಂಜಾನೆ ಹಿಡಿದು ಹೊತ್ತು ಮುಣುಗಿ ಮಗ್ಲು ಹಚ್ಚುತನ ದುಡಿಯ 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 ದುಡಿತೀನಿ. ಅತ್ತಿನೂ ಸೇರಲ್ಲ, ಮಾವನೂ ಸೇರಲ್ಲ, ನಾದಿಂದ್ಯಾರು ಸೇರಲ್ಲ, ಗಂಡಂತ್ರು ಮೊದ್ಲೇ ಸೇರಲ್ಲ. ಹ್ಯಾಂಗ್ ಮಾಡೋದು? ಅತ್ತಿ ಆಸ್ರ ಇಲ್ಲ ಅಂದ್ರೆ ಮಾವನ ಆಸ್ರ ಇರ್ಬೇಕು, ಮಾವನ ಆಸ್ರ ಇಲ್ಲ ಅಂದ್ರೆ ಗಂಡನ ಆಸ್ರ ಇರಬೇಕು. ಹೆಣ್ಣಿಗೆ ಒಂದು ಆಸ್ರ ಇದ್ರೆ ಒಂದ್ ಮನ್ಯಾಗ ಇರಾಕ ಆತದ. ಆದ್ರ ಅದು ಯಾವದೂ ಇಲ್ಲ. ಎಲ್ಲಾರ್ದು ಒಂದ್ ಹಣೆ ಬರ ಇದ್ರ ನಂದೊಂದ್ ಹಣೆ ಬರ ಇರ್ಲಿ. ಎಲ್ಲಿಗ್ ಹತ್ತದ ನೋಡಣ. ಆ ದೇವ್ರ ತಂದಾನ ಇಂಥ ಎಳೆ. ಅಲ್ಲಿ ಎಂತ ತಿಪ್ಪಿ ಅಂತ ತಿಪ್ಪಿದ್ ಹಿಂಗ್ ತತ್ತ, ನಂದ್ ಹಿಂಗಲ್ಲೇನು? ಇವತ್ತಿಲ್ಲ ನಾಳೆ ಹಿಂಗೆ. ನಡಿಯವ್ವ, ಮುಂಜಾಡ್ದು ಒಂದು ತುತ್ತು ಅನ್ನಿಲ್ಲ ಹೊಟ್ಯಾಗ, ಹೊಟ್ಟಿ ಬಗ್ಗಲ್ಲ ಆತದ. ಟೈಮ್ 3-4 ಆಗೈತಿ. ನಮ್ಮ ಅತ್ತೆ ಕೂತಾಳ, ಒಂದ್ ರೊಟ್ಟಿಯಾರ ಬೇಡ್ತೀನಿ ನೋಡಣ, ಕೊಡ್ತಾಳ ಏನಿಲ್ಲ ಯಾರಿಗೂ ಏನಂತಾಳ. ಅತ್ತಿ.
ಹೇಳ, ಏನ್ ಕಂಬಿತ್ತು?
ಹಸು ಆಗ್ಯದ್ರಿ.
ಏನ್ ಕೆಲಸ ಮಾಡ್ದೆ ಮುಂಜಾಡ್ದೆ ನಾಟಕ ಆಡ್ದ ಕಂಟ ಏರ್ದೆ ನೀ ಎಲ್ಲಿ ಹೋಗಿ ಹೊಸ ಆಯ್ತಾತ.
ಹೊಟ್ಟಿ ಬಗ್ಗಲ್ಲ ಆತದ್ರಿ ಅತ್ತಿ, ಒಂದ್ ರೊಟ್ಟಿ ಕೊಡ್ರಿ.
ಯಾಕೆ ರೊಟ್ಟಿ ಕೊಡ್ರ? ಯಾಕೆ ಮಂದಿ ಮುಂದೆ ಒಬ್ರು ಕಾಯ್ಬೇಕಲ್ಲ? ಯಾಕೆ ಬುಟ್ಟಿ ಕಡೆಗೆ ಮುಚ್ಚಿಟ್ವಿ ಒಯ್ದು ನಾವು ಹೋಗ್ ನೋಡ್ಬೇಕು.
ನನಗ ಅಲ್ಲಿ ಅಡಿಗೆ ಮನಿಗೆ ಹೋಗ್ ಬಿಡಲ್ರಿ ಅತ್ತಿ. ನಾ
ಅಡಿಗೆ ಮನೆಗೆ ಹೋಗೋಣ, ಅಲ್ಲಿ ಕದ್ದು ತಿತ್ತಿ ಯಾರು ಹೋಗ್ಬಿಡ್ತಾರ?
ಕದು ತಿಲ್ಲಕ್ಕೇನ್ ಹೊಟ್ಟೆ ಹಿಡ್ಸಟ್ಟೆ ತಿನ್ಬೇಕಾತದ್ರಿ ಅತ್ತಿ, ಯಾರ್ ಹೊಟ್ಟಿ ಮೇಲೆ ಕಟ್ಕೋತಾರ್ರಿ?
ಅಲ್ಲ, ನೀ ಮುಂಜಾಡ್ದು ಏನ್ ಕೆಲಸ ಮಾಡಿದಿ? ಉಳುಗ್ ಬೆಳಗ್ ಬಂದಿದೆ ಜಲ್ದಿ. ಒಟ್ಟು ದನಕಾರ ಹಂಗೆ ಕೂತ ಮನ ಮುಂದೆ ಅಲ್ಲಿ ನೋಡ್ದ ದನಗಳು ಕಟ್ಟಿ ಅದಕ್ಕೆ ಮೇವಿಲ್ಲ ಮಿಡ್ಸಿಲ್ಲ ಏನೂ ಇಲ್ಲ ಹೆಂಗ್ಯಾಕ?
ಈಗ ಎಲ್ಲಕ್ಕೂ ನೀರ್ ಕುಡಿಸಿ ಮೇವು ಹಾಕಿ ಬಂದೇನ್ರಿ, ಅಲ್ಲಿ ಹಿಡ್ದಿಲ್ತ ನಾನು.
ದಿನ ನೋಡ್ತೀನಿ ತಗೋ ನಿನ್ ಕೆಲ್ಸಾನ. ಹೋಗಲ್ಲಿ ಮನ್ಯಾನ ಆದಂದಾರ ಬೇಡ ಉಣು ಹೋಗು, ಕೊಡ್ತಾರ. ಬಲೆ ಬಂದಾಳ ಲಕ್ಷ್ಮೀಪತ್ರ ಕೆಟ್ಟದಲ್ಲಿದ್ರ ಎಂದ್ ಬಂದ್ ಕಾಲ ಹಾಕ್ಯದ ಅಂದಿ ಕಾಡೋದೇ ಅದ ನಮ್ಗೆ.
ಕೈತಾ ಏ ಕೈತಾ,
ಯಾಕೋ ಬಂದಿ?
ಹಸು ಆಗ್ಯದ, ಒಂದ್ ರೊಟ್ಟಿ ಅದೇನ್ ಕೊಡು ಉಳ್ಳಾಕ.
ಹಸು ಆಗ್ಯದ ತಂದಿ, ಏನ್ ಕೆಲ್ಸ ಮಾಡಿ ಬಂದಿದಿ? ಏನ್ ಅಡ್ಗೆ ಮಾಡ್ತೀನಿ? ಹಸು ಆಲಕ ಅವು ಕೇಳುವಾಗ ಅಲ್ಲಿ ನಮ್ಗೇನ್ ಕೇಳತಿ?
ತಿರ್ಗಾಡ ಬರೋದು ಹಸು ನಿಂತು ಬಿಡೋದು ಬಕಲಾಗ.
ಮುಂಜೆ ಹೊಡದ್ ಸಂತಾನ ಏನ್ ಮಾಡ್ತಾಳ? ಏನ್ ಹಸು ಆಗ್ಯದ ಹಸು ಆಗ್ಯದ ಬರ್ತಾಳ.
ನಿಮ್ಮವ್ ಕೇಳಿ ನಿನಗೆ ನಿಮಗ್ ಕೇಳ ಅಂದ, ಹಸು ಆಗ್ಯದ ಕೊಡವ.
ಅಲ್ಲತ್ತಾಳ ತಂಗಿ, ಏನ್ ಮಾಡ್ಬೇಕು? ಅವು ಕೇಳೋದು ಹೆಂಗಳ? ಅವು ಕೇಳ ಹೋಗವ, ನಮ್ಗೇನ್ ಕೇಳ್ತಿ? ಏನ್ ಮಾಡಿಟ್ಟಿದೆ ಅಡ್ಗೆ?
ಇದು ನನ್ಗ ಅಂಗಾಳ ಇಲ್ಲೇ ಅದ್ ಹಾಕಿ ಕೊಡ್ರಿ ಇದ್ರಾಗ ಒಂದ್ ಜರ.
ನಾನ್ ಅವು ಕೇಳ್ಬ ಹೋಗು.
ಕಡೆಗೆ ಅನ್ನ ಸಾರ ಇದ್ರ ಹಾಕಿ ಕೊಡ್ರಿ ಉಣ್ತೀನಿ.
ನಮಗೇನೋ ಗೊತ್ತಿಲ್ಲ, ನಮಗೇನು ಕೇಳೋದಿಲ್ಲ. ಅವು ಕೇಳ, ಅಕ್ಕಿ ಅಕ್ಕಿ ಹೇಳಿದ್ರ ಹಾಕೊಡ್ತಾ, ಇಲ್ಲಂದ್ರ ಇಲ್ಲ.
ಹೋಗಿದ ತಾಟ್ ಹಿಡ್ಕೊಂಡ್ ಹೋಗ ಅವನ್ ಬಲ್ಲಿ.
ಹೋಗ ಬಂದಳ ಇಲ್ಲಿ.
ಅತ್ತಿರಿ, ಅವ್ರು ನಿಮಗೆ ಕೇಳಲ್ಲ ಅತ್ತಾರ.
ಏನದ ಗಂಗಾ ಬಗಲ ಹಿಡ್ಕೊಂಡ ಬರ್ತೀನಿ ನೋಡ್ದವ್ರು ನಮಗ್ ಉಗುಳಾರತ್ತೀನಿ. ಏನ್ ಏನ್ ಏನಾರ ನಡ್ದದ ನಿಂದು? ಏನ್ ಏನ್ ಹಾಕೋ ಬಂದಿ ಮಾಡ್ಲಕತ್ತಿ ನಮಗ? ನಮಗ್ ಇದ್ಯಾ ಕಾಣಕತ್ತಿದಲ್ಲ, ಏನ್ ಬ್ಯಾನ್ ಬಿದ್ದಿದಿ? ಆ
ಹಸು ಆಗ್ಯದ ಅತ್ತಿ.
ಬರೇ ಮಾಡೋದು ಒಂದು ಚಾರಾಣಿ ಕೆಲಸ ತಿನ್ನಕ್ ಮಾರಾಣಿ ಬೇಡ್ತಿ.
ಒಂದೇ ರೊಟ್ಟಿ ಕೊಡ್ರಿ ಅತ್ತಿ, ಇಟ್ಟೆ ಅನ್ನ ಹಾಕ್ರಿ ಅತ್ತಿ, ಹಸು
ಏನ್ ಗಂಡ ಮೊದಲು ದುಡ್ತಾರ ಮನ್ಯಾಗ ಇಡ್ಲಿಕ್ಕೆ ಹೇಳಿ ಸಾಕ್ ಸಾಕಾಗ ನಮಗೆ ಅಡ್ಡಕ್ಕೆ ನಮಗ್ ಮೋತಿ ಹಾಕೋದೇ ಐತಿ. ನಾ ಮಾತ್ ಕೇಳ್ತಾರ ಏಟಿ ಅದ ಮನೆಗೆ ಒಂದ್ ಗಳಿಕೆ ತಂದು ಕೊಡಲ್ಲವ.
ಅತ್ತಿರಿ. ನಾ ಹೊರಗೆ ಕೂತ್ ಉಣ್ತೀನ್ರಿ, ಒಳಗ್ ಹೋಗಲ್ರಿ. ಸ್ವಲ್ಪ ಹಾಕ್ರಿ ಅತ್ತಿ, ಹಸು ಭಾಳ ಆಗ್ಯದ ಹೊಟ್ಟೆ.
ಹಿಂಗ ಮಾಡಿ ಯಾರಿಗಾರ ಹಗ್ಗ ಮಾಡಕಿನಿ ರೋಡಿಗೆ ನಿಂದ್ರಿಸಿ ನಮಗ ನೀ ಎಲ್ಲ ಗಪ್ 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 ಯಾರ ಇದ್ದಾಗ ತಿತ್ತಾಳ, ತಿಂದಕರೆ ನಾಟಕ ಮಾಡ್ತಾಳ ಮುಂದ.
ಅತ್ತಿರಿ ಯಾಕೆ ಮಾತಾಡ್ತೀರಿ? ನನ್ಗೆ ಒಳಗೆ ಹೋಗ್ಬಿಡಲ್ರಿ ಅತ್ತಿ.
ಎಲ್ಲೋ ಹೋಗಲ್ಲ ಆಟ ಹಚ್ಚಿದಾರ ಹಂಗಾರ ನೀ. ಏ ಕೊಡ ಅಂತ ಹಾಕಿ ಏನದ ನೋಡಿ ಹೋಗಲ್ಲ ಹಾಕ್ತಾರ ಅವ್ರು.
ಬಾ ಹಾಕ್ಕೊಡ್ತಾರಿ.
ಹಾ
ನಿಂದಿರ್ತಾಳ ಅಕ್ಕಿ ಬಾಗ್ಲಕ್ಕ. ಬರೇ ಅದನ್ನ ಹಂಗ ಹಿಡಿದಿಕ್ರೆ. ಕುಂದ್ರಿ ಇಲ್ಲಿ. ನುಚ್ಚು ಮಾಡಿದ ಅಟ್ಟೆ ತಿನ್ನು. ತಗೋ ನೀರ. ಹೊಳ್ ಬೇಡ ಅಟ್ರ ಮ್ಯಾಗೆ. ಹೊಳ್ ಬರ್ಬೇಡ ಮನೆಗೆ. ಏನು ಇದು ಮಾಡ್ಯಾವ ನಮಗ.
ಅಲ್ಲ, ಎಂಥ ಪರಿಸ್ಥಿತಿ ಬರ್ತವ. ನಮ್ಮಪ್ಪ ನಮ್ಮ ಅವ್ವನ ಮನ್ಯಾಗ ಇದ್ದ ಹೊತ್ತಿನ್ಯಾಗ ಎಂಥ ನಮ್ಮ ಅಪ್ಪ ನಮ್ಮವ್ವ ಬಿಸಿ ಬಿಸಿದೇ ಉಣ್ಸೋರು. ಇಂಥ ಮನಿ ಮಾಡ್ಕೊಂಡು ನನಗೆ ಇಂಥ ಪರಿಸ್ಥಿತಿ ಬತ್ತು. ಅಪ್ಪ ಅವನ ಮನಿಗೆ ಹೋದ್ರೂ ಕೆಟ್ಟ ಹೆಸರು, ಅವ್ರಿಗೂ ಹೆಸರು ಕೆಟ್ಟ ಹೆಸರು ತರೋದು ಬೇಡ. ಎಷ್ಟು ಕಷ್ಟ ಆಗ್ತದ ಅಲ್ಲಿ, ಇಂಥದೇ ತಿಂದು ಇಲ್ಲೇ ಜೀವನ ಗಳಿತೀನಿ.
ನೋಡಿ ದನಕ್ಕ ಮೇವಿಲ್ಲ ನೀರಿಲ್ಲ, ಏನ್ರ ಮಾಡ್ತಾಳಕಿ? ಯವ್ವ ಏನ್ ಮಾಡ್ತಿ ಕುಂತಿ?
ಮತ್ತೇನ್ ಎದ್ ನಿಂದಿರ್ಲೇನಪ್ಪ? ನೀ ಎಲ್ಲಿಗೆ ಹೋಗಿದ್ ಹೇಳ್ತಾನ? ಆ ಮನ್ ಮುಂದ್ ನೋಡವು ಕರಿಗೆ ಊಟ ಕಟ್ಟಿ ಕೂತದ ದನ ಕರ್ಗರಿಗೆ.
ಅದೇ ನೋಡಿದ್ ಬರೋ ಮುಂದಾಗ ಏನ್ ಮಾಡ್ತಾಳಕಿ? ಅದಕ್ ಮೇವಿಲ್ಲ ನೀರಿಲ್ಲ, ಏನ್ ಮಾಡ್ತಾಳಕಿ?
ಏನ್ ಏನ್ ಮಾಡ್ತಾಳ? ಮುಂಜಾನೆ ಹಿಂಗ್ ರೌಂಡ್ ಹೊಡೆದ್ ಬಂದಳು.
ಮತ್ ನಿನಗ್ ಏನಾಗೈತಿ?
ಮನ್ಯಾಗ ಹೊಯ್ಕೊಲ್ಕತ್ತೀನಿ.
ಸೊಸಿ ನಡ್ಸ್ಕೊಂಡ್ ಗೊತ್ತೈತಿಲ್ಲ ನಿನಗ?
ಆಕೆ ನಮಗ್ ಮನೇಲಿ ಏನ್ ಓದಿತಿ ಈಗ ಮಗ ಒಂದಿಟ್ಟು ಕೆಲಸ ಇಡ್ ಮೂರ್ ಬುಟ್ಟಿ ತಿನ್ನಾಕತ್ತಾಳ ಹುಳ.
ಒದಿಬೇಕು ಎದಿ ಮ್ಯಾಗ ಕುಂದ್ರಿಸಿ. ದಿನಕ್ಕೆ ಏಸ ಪೇರ್ ಅಂತಾಳಕಿ?
ಅಯ್ಯೋ 16 ತಾರೀಕು ತಿಂದ್ರು ಏನೋ ಹೊಟ್ಟೆ ಹೊಸನೆ ಆತಾಳ ಆಕಿ ದೆವ್ವದ.
ನೀ ಕೊಡ್ತೀರಿ ಅದಕ್ಕ ಅಡಿಗೆ ಮನೆಗೆ ಎದಕ್ ಬಿಡ್ತೀರಿ ಆಕಿಗೆ?
ಏನ್ ಮಾಡ್ಬೇಕು ಅಡಿಗೆ ನಾವು ಕುಳ್ಳಿಲ್ಲ ಕದ್ದತ್ತೆ ತಾಳ ಮನ್ಯಾಗ ಹೋಗಿ.
ಇಲ್ಲಿ ಹಾಕೋ ಮನೆ ಅಡಿಗೆ ಮನಿ
ಏನ್ ಕೀಲಿ ಹಾಕ್ತೇಪ ಹೋಗ ಕಡಿ ಹಚ್ಚೋ ಕೆಲಸ ಊರ್ದಾಗ ಕೆಲಸ ಬಿದ್ದದ ಸಾಕಾಗ್ಯದ. ಆ ಮನ್ಯಾಗ ಅಕ್ತಾಗ್ಯಾರ ಬೈತದ ನೋಡಿ, ಯಾಕಡ್ರೆ ಮಾತಾಡ್ಕತ್ತಾವ್ರ ನಮಗ. ಹಾ ಹಾ ನಮಗ್ ಹೊಳೆ ಮಾತಾಡ್ತಾವ್ರು.
ಅವ್ರಿಗಂತಾಳ ಮಾಡ್ದಿನಕ್ಕಿ ದಿನಕ್ಕೆ 4 ಹೊತ್ತು ತಿಂದ ಕ್ಯಾಟ.
ಏನೋ ಒಂದು ಒಂದ್ ರೂಪಾಯಿ ಗಳಿಕಿಲ್ಲ, ಏನ್ ತವ್ರ ಮನಿದ ಏನು ಬರಾಕ್ ಹೊತ್ಕೊಂಡ್ ಬಂದಾಳ ಅಂದಂಗ ನಾಟಕ ಮಾಡಕತ್ತಾಳ. ಸುಳ್ಳು ಅನ್ಗೊಳ್ಳ ಅಂತ ಹೇಳಿದ್ರ ನಾ ತಾನೇ ಬಡದ ಕೆರ ಕಳಿಸ್ತಾನ ಕಡೆ ದಲಿದ್ರ ಇದ್ರ ನಾಳ ನಮ್ಮ ಮಕ್ಕಳು ಬಿದ್ದಿತ್ತೇನ ಅದ್ರ ಮ್ಯಾಗ ಹೋಗಿ ಎಟ್ರ ಕಿರಿಕಿರಿ ಕೊಡೋದು. ಕಿರಿಕಿರಿ ಕೊಟ್ಟು ಕೊಟ್ಟು ಸಾಕಾಗ್ಯದ ನಮಗೆ. ಇಟ್ಟು ಕಿರಿಕಿರಿ ಹ್ಯಾಂಗಾರ ನಿಂತದ ಯಾರಿಗೋನ ಹೋಗಾರ ಹೋಗಲ್ದು ಹಂಪ್ ಪರ್ಕೊಂಡು ಮಗನಿಗೆ ಮತ್ತೊಂದು ಲಗ್ನರ ಮಾಡ್ತೀನಿ. ಇಟ್ಟು ಕಿರಿಕಿರಿ ಕೊಟ್ಟದೇ ಇದು ಹೋಗ್ಲಿ ಅಂತ ಹೇಳಿ ಹೋಗ್ಲಿಕ್ಕೂ ತಯಾರಿದ್ರ ಬಾಯಾಗ ಮಣ್ಣು ಇದಿಯಾಗಿ ಕಾಡ್ಲಕತ್ತದ ನಮಗ್.
ಏಯ್, ಏನ್ ಮಾಡಾಕತ್ತೀನಿ?
ಊಟ ಮಾಡ.
ದಿನಕ್ಕೆ ಎಷ್ಟಪ್ಪ ಉಂತಿ? ಹಾ,
ಮುಂಜಾಡ್ದ ಇದೇ ಈಗ ಉಳ್ಳಾತೀನ್ರಿ.
ದಿನಕ್ಕೆ 4 ಸಲ 5 ಸಲ ಉಂತಾರ?
ಇಲ್ರಿ, ಇದೇ ಉಳ್ಳಾತೀನಿ.
2 ಸಲ ಇಲ್ಲ 3 ಸಲ ಉಂತಾನ ಮನುಷ್ಯ.
ಇಲ್ರಿ, ನಾ ಉಂಡೆ ಇಲ್ರಿ ಹೊಟ್ಟೆ.
ಏನ್ ಉಂಡಿ ಅಲ್ಲ ಇದು?
ಓ, ಹಸು ಆಗೈತರಿ, ಉಣ್ತೀನಿ.
ನೀವು ಮಾರಿ ಮೇಲೆ ಹೊಡಿತೀನಿ ತೋಟ ತಗೊಂಡಿದ್ ಉಣ್ಣು ತಿನ್ನ ಅದನ್ನ.
ಹಿಂಗ್ ಮಾಡ್ಬೇಡ್ರಿ, ಹಸು ಭಾಳ ಆಗ್ಯದ.
ಉಣ್ಣ ಉಣ್ಣಾಕ್ ಕುಂತೀನಿ ಹೇಳ ಅದು ಹೇಳ ಮೊದಲು ಎದ್ದೆ ಮ್ಯಾಗ. ಅಲ್ಲಿ ಕೆಲಸ ಬಗ್ಸ್ ಹಂಗ ಬಿದ್ದ ದನ ಕರ ಉಪಸ್ ಬಿದ್ದಾವ ಅಲ್ಲಿ. ಹೇಳ
ಇನ್ನ ಈಗ ಬಂದೇನ್ರಿ ಅಲ್ಲಿದೆ.
ಅಲ್ಲಿದೇನು ಮಂದಿ ನಾ ತೋರಿಸ್ತೀನಿ ನಡಿ. ಆ ದನ ಕರದ ಮುಂದ ಒಂದಿಟ್ ಮೇವಿಲ್ಲ ನೀರಿಲ್ಲ ಅಲ್ಲಿ, ಇಡ ಅದನ್ನ ಸೈಡಿಗೆ. ಹೇಳ ಮ್ಯಾಗ ನಡಿ, ನಿಂತ ಮಕ ನೋಡ್ತಾ ನೋಡಿಕೆ ನಡಿ.
ಹೋಗ, ನನಗೇನ್ ನೋಡ್ತಿ, ಕೆಲಸ ಮಾಡ ಹೋಗ. ಬಂದಾಳ ಇಲ್ಲಿ.
ಏನ್ ಮುರು ಬಿಟ್ಟೆ ಅಂತಾಳೆ ಆಕಿ. ಎಟ್ಟು ಹೊಡೆದಿರಿಲ್ಲ ಬಡದಿರಿಲ್ಲ, ಉಣ್ಣು ತಾಟ ಕಸ್ಕೊಂಡ್ರು ನಾವು ನಾಚಿಕೆನೆ ಇಲ್ಲಿಕ್ಕಿಗೆ.
ಮಾಯ್ಕಿ ಯಾಕರ ಹೋಗೋಳ ಅಂತೀನ, ಇದು ಕಿರಿಕಿರಿ ಕೊಡೋದು ಎದ್ರ ಸಲ ನಾನು ನಿನಗ ಚಲೋ ಮನಿದು ಬಂಗಾರ ಬೆಳೆ ಹಾಕೋರಿಗೆ ನೋಡಿ ಚಂದ ನಿಂಗೆ ಲಗ್ನ ಮಾಡ್ಬೇಕಲ್ಲಕತ್ತೀನಿ. ಹಂಪ್ ಬರ್ಕೊಂಡು ಹೋಗವಲ್ದು. ಏನು ಯಾರ್ದು ಮಾತು ಕೇಳಿ ಬರ್ತಿ ಬಿದ್ದಿದ್ದಕ್ಕೆ ತಂದನೋ ತಂದನೋ ಎದು ಕಾಲ್ ಹಾಕ್ಯದ ಹಾಕ್ಯದ ನಮ್ಮ ಮನಿ ಪೂರಾ ಬರ್ಬಾದ್ ಹತ್ತಿ ಹೋಗ್ಯದ.
ನಾನು ನೋಡಿದ್ರೆ ನಿನಗೆ ಜಾಸ್ತಿ ಕಿರಿಕಿರಿ ಕೊಡ್ತೀನಿ ಆಕೆ, ಹೊಡಿದು ಹೊಡಿದು ಮಾರ್ತೀನಿ, ಉಣ್ಣು ತಾಟ ಕಸ್ಕೊಂತೀನಿ, ಆದ್ರೂ ನಾಚಿಕೆ ಇಲ್ಲಿಕ್ಕಿಗೆ.
ಹ್ಞೂ, ಒಟ್ಟ ಹೋಗೋಳ ನೋಡು. ಆಮ್ಯಾಗ ನಿಮ್ ತಂಗಿಯರು ಹಂಗೆ ಬೈತಾರ ಆಕಿಗ, ಒಟ್ಟ ಹೋಗವಳ.
ಬಂಡ ಜನ್ಮ ಐತೆ ಅದ್ರದ್ದು.
ದೊಡ್ಡ ಜನ್ಮಪ್ಪ ಕರ್ನೆ.
ಯಾರಾದ್ರೂ ಸಾಯ್ಬೇಕಿಟ್ಟ ಅತ್ತಿಗೆ ಅವನು ಬದುಕೈತಿದು.
ಏ ನೋಡ, ಇನ್ನೂ ಏನ್ ಆತದ ನೋಡೋಣ ಗಪ್ಪ.
ಹೋದ್ಲು ಚಲೋ, ಇಲ್ಲ ಅಂದ್ರೆ ಸಾಯ್ಸ ಬಿಡನಕ್ಕಿಗೆ.
ಹಂಗೆ ಮಾಡ್ತೀನಿ.
ನೋಡ್ತೀನಿ ಹೋಗ ನಾನು ಹೋಗ್ಯಾಳ ಅಲ್ಲಿ ಏನ್ ಕೆಲಸ ಮಾಡ್ತಾಳ ಕುಂದಿರ್ತಾಳ ನೋಡ್ತೀನಿ ಆಕಿಗೆ.
ಅಲ್ಲಿ ಹೋಗ್ಬೇಡಿ ಈಗ ನೀವು ಹೋಗೋಣ ಮಾತು ಹೆಚ್ಚಿಗೆ ಆತದ ಮಾತು ಮಂದಿ ನೋಡಿದ್ರ ಅಂದ್ರ ಮಂದಿ ಮುಂದೆ ಬೇಕಂತ ನಾಟಕ ಮಾಡ್ತಾಳ ಭಾಳಕಿ. ನಿಮ್ ತಂಗಿರ ಕಳ್ಸಿ ಕುಂದ್ರಿ ಇದೆ ಇರ್ಕಂದ್ರ ನೀವು ಹೋಗಿ ಏನಾರ ಕೆಲಸ ಇತ್ತಂದ್ರ ನಿಂದ್ರಿ. ಶಿವಪ್ಪಣ್ಣಗೆ ರೊಕ್ಕ ಹೇಳೀನಿ ನಾನು, ನಾಳೆಗೆ ಇದ್ರ ಕಬ್ಬಿನ ಖಾತಾ ಬೇಕಾಗ್ಯದ, ರೊಕ್ಕ ಹೋಗು ಹೋಗ್ನಿ. ನೀ ಬಿಡು, ಯಾಕೆ ಮನಸ್ತಾನ ನೀವು ಹೋಗ್ನಿ. ಅದು ಒಟ್ಟು ಹ್ಯಾಂಗಾರ ಮಾಡಕ್ಕೆ ದಾಂಡಿಗೆ ಹಚ್ಚೋದು ಹೋದೋ ಚಲೋ ಹೋಲಿಕಂತ ಕೊಲ್ಲೆ ಬಿಡೋಣಕಿ.
ಇಸ್ಕೊಂಡ್ ಬರ್ತೀನಿ ಹೋಗಿ, ನಾ ಹೋಗಿ ಹೊಳ್ಳಿ ಬರ್ತಲ್ಲ, ಯಾಕಂದ್ರೆ ಕೈಯಾರ ಕಾಲ ಮುರಿದಿಡ್ರಕಿಂದ.
ನೋಡ.
ಬರ್ರಿ ತಂಗಿದಾರ ಕಡೆ ಬರ್ರಿ.
ಏನವ?
ಆಕೆ ಎಲ್ಲಿ ಕೆಲಸ ಮಾಡ್ಲಕ್ ಹೋದಳೀಗ ಅಲ್ಲಿ ನಾನು ಮಕ್ಕೋತಾಳೆ ನೋಡ್ರಿ. ಮೊದಲೇ ಕುಂತಲೇ ನಿದ್ದೆ ಬರ್ತದ ಕೋಳಿ ಇದ್ದಂಗಳ ಆಕಿ. ಹೋಗಿ ನೋಡ್ರಿ ಆಕಿಗೆ ಏನ್ ಮಾಡ್ಲಕತ್ತಾಳ ಆಕಿ.
ಯವ್ವ,
ಏನವ?
ನಾವೇ ಮುಂಜಾನೆ ಎರಡು ಊಟ ಉಂಡೇವಿ. ಆಕಿ ಮುಂಜಾನೆ ಉಂಡು ಹೋದ ಹಣ್ಮಗಳು ನಾವು ಊಟನೇ ಇಲ್ಲವ. ಒಂದ್ ರೊಟ್ಟಿ ಕೊಟ್ರೆ ಏನಾಗ್ತದ?
ಆಕೆ ಒಂದ್ ರೊಟ್ಟಿ ಕೊಟ್ಟ ಅಂದ್ರೆ 8 ದಿನ ಅದ್ರ ಮೇಲೆ ಕೂತಿರ್ತಾಳ. ನಿನಗೆ ಏನ್ ಗೊತ್ತೈತಿ? ಬಿಟ್ಟು ಬಿಡ್ರಿ, ಸುಮ್ ಕುಂದ್ರಕಿ. ಒಟ್ಟು ನಮ್ಮ ಮನ್ಯಾನ ಪೇಡ ಸಂಕ್ರಾಂತಿ ಹೊರಗೆ ಹಾಕ್ಬೇಕಲ್ಲಕತ್ತಿ ಹೋಗಲ್ದು ಗಪ್ ಕುಂದ್ರಿ. ಒಟ್ಟ ಆಕಿಗೆ ಟಾರ್ಚರ್ ಹೊರಗೆ ಹಾಕಂಬ್ರ ಕಡೆ ಸಾಕಾಗ್ಯದ. ನಾ ಏನು ನನ್ನ ಬುದ್ಧಿ ಮಣ್ಣು ತೆಲಾಕ್ ಹೋಗಿತ್ತು, ಯಾಕಡೆಯಿಂದ ಬೇಗಸ್ತಾನ ಮಾಡಿದ್ನು. ಅವ್ರ ಅಪ್ಪಾರೋ ಭಾಳ ಜಿಗಿದಾಡ್ರ ನನಗೆ ಒಂದ್ ಟೈಮ್ದಾಗ. ಈಗ ನನ್ನ ಕಾಲ ಐತಿ, ಆಕಿಗೆ ಹೆಂಗಾರ ಮಾಡಿ ದಾಣಿಗತ್ತದ. ಹೋಗಿ ಹೋರಿ ಕಿರ್ಕಿರ್ ಕೊಡ್ರಿ ಆಕಿ.
ಏನ್ ಮಾಡ್ತೀರಿ ಇವಾಗ? ಕಸ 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 ಹುಡುಗ ಹಿಂಗ್ಯಾಕ್ ಮಾಡಿರ್ತದೆ ಕಸ ಹುಡುಗತ್ರೆ?
ಕಸ ಹುಡುಗ್ಲತ್ತೀನಿ.
ಏನ್ ಕಸ ಹುಡುಕ್ತಿ ಹಿಂಗ ಸತ್ ಕೈ ಹುಡುಗ್ದಂಗ?
ಹುಡುಗ್ಲತ್ತೀನಿ ಆಯ್ತ್ರಿ, ಆ ಕಡೆದೆಲ್ಲ ಹುಡುಕೋತ್ ಬಂದೇನಿ.
ಬಡ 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 ಹುಡುಗ ಏನ ನೀ ಏನ್ ನಿಂತಿದಿ?
ಹುಡುಗ ಎಟ್ಟು ಸುತ್ತುಗುರಾಡು ಹುಡುಗ ಪಟ್ ಪಟ
ಏನ್ ಅಷ್ಟ್ ಸುದ್ದಿ ಮಾಡ್ತಿ? ಏನ್ ಸುದ್ದಿ? ಕಸ್ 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 ತೋನ್ಕರ್ ಹುಡುಗ ಬಾರ್ಗಿ. ನಾ ಇಲ್ಲೇ ಹಳ ನೋಡು.
ತಗೋ ಪಟ್ಟ ಏನ ಹಾಕಡ್ದಿಲ್ಲ ಹುಡುಗಿಲ್ಲ ನೋಡಿ ಹುಡುಗ ಪಟ್ನ ನಡಿ.
ನಾ ಈಗ ಎಲ್ಲ ಹುಡುಗ ನಡಿ ನಡಿ. ಏನ ಹುಡುಗ ಮಾಡ್ತಾವ ಹುಡುಗ ಮುಂಜಾನೆ ಹಿಡ್ದ ಇಟ್ಟು ಏನ ಇಷ್ಟೇ ಕೆಲಸ ಮಾಡ್ಬೇಕಿನ್ ಕೂತು ಮಕ್ಕೋ.
ಆಯ್ತು, ಎದಿತ್ ಮಾಡ್ ಬರ್ತಾ ಮಕ್ಳಿಗೆ ನೀನ್ ಬರ್ತಾ ಊಟ ಕುಡ್ರಿ ಚಳಿ
ಹಾ, ಯಾರ್ ಮಾಡುದು ನಿನಗ? ಬರ ತಂಗಿ ಹೋಗಮ್ಮ.
ಏಯ್ ನಾ ಕೇಳಿ ಬಿಡು ನನ್ನ ಕೆಲಸ ಏನ ನನ್ನ ಮಕ್ಳಿಗೆ ಏನತ್ತೀನಿ ನೀನು?
ನಾ ಏನ್ ಅಂದಿನ್ರಿ ಅವ್ರಿಗೆ?
ಅವ್ರಿಗೆ ಎದುರು ಮಾತಾಡ್ತಿ, ಮತ್ತೆ ನೀವು ಹೆಣ್ಣಿದಿರಿ ಗಂಡ ಮನೆಗೆ ಹೋಗ್ತೀರ, ನನ್ನ ಮಕ್ಳಿಗೆ ಹೊಡಿತೀನಿ.
ಇಲ್ರಿ, ನಾ ಎಲ್ಲಿ ಹೊಡ್ದಿನಿ? ಹೊಡ್ದಿನಿ ಯಾವತ್ತಂಗಿ ನಿಮಗ?
ಹ್ಞೂ, ಮತ್ತ ಹೊಡ್ಲೆ ಹೇಳ್ತಾರನು.
ನೋಡಿ ತರಗಿತಾವ
ನಾ ಹೊಡ್ದಿಲ್ರಿ, ಅವ್ರೇ ಹೊಡ್ದ್ ಹೋಗ್ಯಾರ ನನಗ.
ಯವ್ವ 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 ಹಂಗ್ ಮಾಡ್ಲಿ ನನ್ನ ಮಕ್ಳಿಗೆ ಹೊಡ್ಯಾಂತದ್ ನಿಮ್ಗೆ ಧೈರ್ಯ ಬಂತು. ನಾನು ಹೆಣ್ಮಕ್ಳಿಗೆ ಕೈ ಮಾಡ್ತೀನಿ
ಇಲ್ರಿ, ನಾ ಹೊಡ್ದಿಲ್ರಿ, ಅವ್ರೇ ಹೊಡ್ದಾರಿ ನನಗ.
ಅಲ್ಲ, ನಿನಗೆ ಏನಾರೇ ಆಗ್ಬೇಕಾಗೈತೆ ನಮ್ಮ ಮನ್ಯಾಗ ಹೇಳು.
ಏನು ಇಲ್ರಿ, ನೀವು ಹಾಕ್ದಾಡ್ ತಿಂದ ನೀವು ಏನ್ ಹೇಳ್ತೀರ ಅದ್ ಕೆಲ್ಸ ಮಾಡ್ಕೋತಿರ್ತೇನ್ರಿ
ನೀ ನಾವ್ ಹಾಕಿದಾರ ತಿನ್ಬೇಡ, ನೀ ಒಟ್ಟು ಹೋಗಿಲ್ಲ ಹಂಪ್ ಪರ್ಸ್ಕೊಂಡ್ ನಿನ್ ತವ್ರ ಮನೆಗೆ ಹೋಗು.
ನಾ. ಎಲ್ಲಿ ಹೋಗ್ಲಿ ಹಂಗಂದ್ರ ಬ್ಯಾಡ್ರಿ, ಅಲ್ಲಿ ತವ್ರ ಮನಿಗ್ ಹೋಗ್ ಕೂತ್ರ ನಮ್ಮ ಅವ್ವ ಅಪ್ಪ ಕೆಟ್ಟ ಹೆಸರು ಬರ್ತದ್ರಿ.
ನಿಮ್ಮ ಅವ್ವ ಅಪ್ಪ ಬರೇ ಹಾರಾಡ್ತಿರೋ ಲಗ್ನದಾಗ ಥಕತಾಯಿ ಥಕತಾಯಿ ಅಂತ ಕುಣಿತಿದ್ರು ನಿಮ್ಮ ಅವ್ವ ಅಪ್ಪ. ಈಗ ಬರೇ ಅವ್ವ ಅಪ್ಪನ ಮಾನ ಮರ್ಯಾದೆ ಬಂದದ. ಅವಾಗ ನಮ್ಮ ಮಾನ ಮರ್ಯಾದೆ ಹೆಂಗ್ ಕಳದ್ರ ಅವ್ರು? ಹಂದರ್ದಾಗ ಮಾನ ಮರ್ಯಾದೆ ಕಳ್ದಾರ ನಮ್ಮದವ್ರು. ಆ ಲಗ್ನ ಬರ್ ಮಂದಿ ಮುಂದೆ ನಮಗ್ ಮಾನ ಮರ್ಯಾದೆ ಕಳ್ದಾರ.
ಅವ್ರ ಕಳ್ದಾರತ್ ನನಗ್ ಈ ತರ ಮಾಡ್ಲತ್ರಿ ಅಂದ್ರ.
ಹೇಳ್ಬೇಕ ನಿಮ್ಮ ಅವ್ವ ಅಪ್ಪಗ, ಅದಕ್ಕ ಎಂತದ ಇರ್ಲಿ ನನ್ನ ಗಂಡನ ಮನಿ ನಾನು ಅಲ್ಲಿ ಮಾಡಿ ಉಣ್ತೀನಿ, ಅವ್ರಿಗೆ ಏನು ಅನ್ಬೇಡತ್ರಿ ಹೇಳ್ಬೇಕಿತ್ತು ನೋಡಮ್ಮ.
ನಾ ಈಗ ಅದಕ್ಕೆಲ್ಲ ಅವ್ರಿಗೆ ಹೇಳುದು ಬೇಡ, ಅಲ್ಲಿ ಹೋಗುದು ಬೇಡ ಅಂತೇಳಿ ಇಲ್ಲೇ ಅದಿನಲ್ರಿ ನಾ.
ಆ ಟೈಮ್ದಾಗ ಬಿಡು, ಆದ್ರ ಹಂದರ್ದಾಗ ಕೂತಿದ್ದಿ ಲಗ್ನದಾಗ. ಮುಂದೊಂದ್ಸಲ ಎರಡ್ ಸಲ ಹಬ್ಬ ಮನಿಗ್ ಹೋಗಿ ಬಂದಿಲ್ಲ, ಅವಾಗ ಹೇಳ್ಬೇಕಿತ್ತಿಲ್ಲ ಅವ್ರಿಗೆ ಹೇಳ್ದಿ.
ಅವ್ರ ಇನ್ನೊಮ್ಮೆ ಏನಾರ ಅಂದ್ರ ಹೇಳ್ತೇನ್ರಿ.
ನೀ ಹೇಳೋದು ಬೇಡ, ಇಲ್ಲಿ ಇರೋದು ಬೇಡ, ನನ್ನ ಮಗನಿಗೆ ನಾ ಮತ್ತೊಂದು ಲಗ್ನ ಮಾಡಾಕಿದ್ದೀನಿ, ನೀ ಸೀದಾ ಹೊಂಟೋಗ್. ನೀ ಜಾಸ್ತಿ ಮಾತಾಡ ಬಿಡಿ.
ಹೋಗಡೆ ಬಾ ಮೂಲ್ ಮೂಲ್ ಮೂಲ್
ನಡಿ.
ಹೇಳು.
ನಡಿ, ಹೋಗ್, ಹೋಗ್, ಹೋಗ್.
ನಡಿ.
ನಡಿ ಹೋಗಿಲ್ಲ. ಆಟ ಆಡ್ತೀಯ ನಾನು ಹೋಗು.
ಬ್ಯಾಡಿನ ಈ ದಿನ ಬದುಕಬೇಕು, ಹ್ಯಾಂಗರೆ ಮಾಡಿ ಹೆಸರು ತರಬೇಕು, ಇದೇ ಮನ್ಯಾಗ ಇರ್ಬೇಕು ಅನ್ನೋದಿತ್ತು. ಬ್ಯಾಡಿನ ಈ ಕಡೆ ಗಂಡ ಹೊಡಿತಾನ, ಈ ಕಡೆ ಅತ್ತಿ ಹೊಡಿತಾಳ, ಈ ಕಡೆ ನಾದಿಂದಾರ ಹೊಡಿತಾರ. ನಂದೆತ್ರ ಜಲಮ, ನಾ ಬದುಕೇ ಬಾರ್ದು. ಅವ್ರ ಯಾಕಡೆ ಹೋದ್ರು ಏನ್ ಆಗುದ, ಇನ್ನ ಎಟ್ ಹೊಡಿತಾರ ಹೊಡಿಯಲಕ್ಕ. ಅಡಿಗೆ ಮನ್ಯಾಗ ಹೋಗೇ ಬಿಡ್ತೀನಿ ಇವತ್ತು. ಹೋಗಿ ಇಡೇಬಾರ್ದು, ಇದು ಜನ್ಮನ್ ಇಡೇಬಾರ್ದು. ಮತ್ತ ಇದು ಹಾಕೊಂಡ್ ನೋಡಿದ್ರ ಮತ್ ಹೊಡಿತಾರ. ಬ್ಯಾಡ ಬ್ಯಾಡ, ಹಸು ಭಯಂಕರ ಆಗ್ಯದ, ಹೊಟ್ಟೆ ಬಗ್ಗಲ್ಲತ್ತದ. 2 ದಿನ ಆಯ್ತು ಕೂಳಿಲ್ಲ, ಇದಕ್ ಮರ್ಗಸೋದು ಬೇಡ. ಇದು ಅದ್ರಾಗ ಹಾಕೊಂಡ್ ಕಲಸ್ಕೊಂಡು ಸಾಯೋ ಟೈಮಿಗೆ ಹೊಟ್ಟೆ ತುಂಬ ತಿಂದು ಪ್ರಾಣ ಬಿಡ್ತೀನಿ. ಹೊಟ್ಟೆ ಕಳ ಶಾಂತ ಅದು ಇವತ್ತ. ಆಯ್ತು, ನಂದು ಕೊನೆ ದಿನ ಇವತ್ತು ಮುಗೀತು. ಈ ಮನಿದು ಅನ್ನದ ಋಣನು ಮುಗೀತು, ಈ ಮನಿ ಋಣನು ಮುಗೀತು ನನಗ. ಯವ್ವ, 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 ಯಾಕ ತಳಮಳ ಅಲತ್ತ.